ಇದು ನೋಡಿ, ನಮಸ್ಕಾರ. ನೋಡಿ, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇರುವಂತ Bagalur cross road. Entire road ಕಿತ್ತೋಗಿದೆ. ನೋಡಿ, ಅವನ್ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅವನ್ ಲಾರಿ ಅವನೇ ಬರಕ್ಕಾಗ್ತಾ ಇಲ್ಲ ನೋಡಿ, ಕಾರು ಕಚ್ಕೊಂತದೆ. ನೋಡಿ, ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡಿನ ಬಾಗ್ಲೂರ್ ಕ್ರಾಸು. ನೋಡಿ ಎರಡು ಅವನ್ ಗಾಡಿ ಅವನ ಕೈಯಲ್ಲಿ ಆ ರಚ್ಚಲ್ಲಿ ಬರಕ ಅಷ್ಟು ದೊಡ್ಡ ಗುಂಡಿ ಆಗಿದೆ. ನೋಡಿ ಎಷ್ಟು ಗಾಡಿಗಳು ಹಾಳಾಗಿ ಹೋಗುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದು, ಮೇಲೆ ಅಂಡರ್ ಪಾಸ್ ಇದೆ. ನೋಡಿ, ಆಗ್ಲಿಲ್ಲ, ಕೊನೆಗೆ ಅವನು ವಾಪಸ್ ಹೋಗ್ತಾ ಇದ್ದಾನೆ. ಎಷ್ಟು ದೊಡ್ಡ ಗುಂಡಿ ಆಗಿದೆ ಅಂತ ನೋಡಿ, ಬರೀ ಬರೀ ಗುಂಡಿಗಳೆಲ್ಲ ನೋಡಿ. ನೋಡಿ, ಮಕ್ಕಳನ್ನ ಕರ್ಕೊಂಡು ಸ್ಕೂಲ್ ಅವರು, can you just imagine, international airport road, okay, ಮೇಲೆ ಫ್ಲೈಓವರ್ ಇದೆ ನೋಡಿ, ಟ್ರಾಫಿಕ್ ಹೆಂಗ್ ಬ್ಲಾಕ್ ಆಗಿದೆ ನೋಡಿ ಒಂಚೂರು. ನೋಡಿ, ಇಷ್ಟು ದೊಡ್ಡ ಗುಂಡಿ ಇದು ಮೇಲೆ. ಇದು ಆಕ್ಚುಲಿ ಇದು ನ್ಯಾಷನಲ್ ಹೈವೇ ಕಡೆ ಬರುತ್ತೆ ನಮ್ಮ ಇದು ಒಡ್ಕಲ್ ದೇವನಹಳ್ಳಿ, ಇದು ನಮ್ಮ ಏರ್ಪೋರ್ಟ್ ಟೋಲ್ ಗೇಟ್ ಇದೆಯಲ್ಲ, ಅವರು ಮೇಂಟೆನೆನ್ಸ್ ಮಾಡೋದು. 2 ವರ್ಷ ಆಯ್ತು ಈ ಗುಂಡಿ ಕಿತ್ತೋಗಿ. ನೋಡಿ, ಜಸ್ಟ್ ಇಮ್ಯಾಜಿನ್ ಎಂಟೈರ್ ಟ್ರಾಫಿಕ್ ನೋಡಿ ಹೆಂಗಾಗತ್ತೆ ನೋಡಿ. ನೋಡಿ, ದೇವನಹಳ್ಳಿ ಟೋಲ್ ಗೇಟ್ ಇದೆಯಲ್ಲ, ಅವರು ಮೇಂಟೆನೆನ್ಸ್ ಮಾಡ್ಬೇಕಾರದು. ನಮ್ಮ ಹತ್ರ 140 150 ರೂಪಾಯಿ ಕಿತ್ಕೊಣ ಅಂತ ಆ ಟೋಲ್ ಗೇಟ್ ಕಂಪನಿಯವರು ಈ ರೋಡ್ ಕಂಡೀಷನ್ ಬಾಗ್ಲೂರು ಕ್ರಾಸ್ ಹತ್ರ ಇದು ನೋಡಿ. ನೋಡಿ ಯೋಚನೆ ಮಾಡಿ. ಹಾ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೆಚ್ಚು ಕಡಿಮೆ ಓ ನಮಸ್ಕಾರ ನಮಸ್ಕಾರ. ನಾನು 4 ಕಡೆ ಗುಂಡಿ ಬಿದ್ದಿದೆ ನೋಡಿ, ಬಸ್ ಬರಕ್ ಆಗ್ತಾ ಇಲ್ಲ. ಹೆಚ್ಚು ಕಡಿಮೆ 4 ಕಡೆ ಹಳ್ಳ ಗುಂಡಿ ಬಿದ್ದಿದೆ. National highway Devanahalli toll gate ಹಿಂದ್ಗಡೆ DK ಶಿವಕುಮಾರ್, ಬೆಂಗಳೂರು ಇನ್ಚಾರ್ಜ್ DK ಶಿವಕುಮಾರ್ ಅವರೇ, ಏನು ಪ್ರಯೋಜನ ಇಲ್ಲ. ಟೋಲ್ ಗೇಟ್ ನ ದಿನ ಕಿತ್ಕೊಂತಾರೆ, ಆದ್ರೆ ಈ ರೋಡನ್ನ ಮೇಂಟೈನ್ ಮಾಡ್ಬೇಕಾದಂತ ಈ ಏನೋ ಟೋಲ್ ಗೇಟ್ ಕಂಪನಿಯವರು ಇಷ್ಟು ದೊಡ್ಡ ನೋಡಿ ಎಂಟೈರ್ ರೋಡ್ ಬ್ಲಾಕ್ ಆಗಿದೆ. ಇದು service road, entire service road block ಆಗಿದೆ. ಬರೀ ಟೋಲ್ ಗೇಟ್ ಕಂಪನಿಗಳನ್ನ ತರೋದಲ್ಲ, ಟೋಲ್ ಗೇಟ್ ಕಂಪನಿಗಳವರು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ದೇವನಹಳ್ಳಿ ಏರ್ಪೋರ್ಟ್ ಅಲ್ಲಿ ನೋಡಿ ಯಾವ ಕಂಡೀಷನ್ ಅಲ್ಲಿ ಇದೆ. ನಮಸ್ಕಾರ ನಮಸ್ಕಾರ. ಯಾವ ಕಂಡೀಷನ್ ಅಲ್ಲಿ ಆಯ್ತಾಯ್ತಪ್ಪ ನೋಡಿ, ಎಂಟೈರ್ ರೋಡ್ ಫುಲ್ ಕಿತ್ತೋಗಿದೆ. ಇಲ್ಲಿ ನೋಡಿದ್ರೆ ಬರೀ DK ಶಿವಕುಮಾರ್ ಪೋಸ್ಟ್ಗಳವೆ. ಈ ಬರೀ ಪೋಸ್ಟ್ಗಳಲ್ಲಿ ಇರಕ್ಕೆ ಲಾಯಕ್ ಅಷ್ಟೇ ಅವರು. ಆದ್ರೆ ರೋಡ್ ಕಂಡೀಷನ್ ನೋಡ್ರಿ ಹೇಗಿದೆ. It is not the question of ಇದು ಬರೀ ನೋಡಿ ಎಲ್ಲಾ ಕಡೆ DK ಶಿವಕುಮಾರ್ ಪೋಸ್ಟ್ಗಳವೆ, ಬಟ್ ಆದ್ರೆ ಈ ರೋಡ್ ಕಂಡೀಷನ್ ನೋಡಿ. ನಮಸ್ತೆ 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 ನಮಸ್ತೆ. ಇಲ್ಲ, ರೋಡ್ ಕಂಡೀಷನ್ ನೋಡಿ, ಪ್ಯಾಥೆಟಿಕ್. ಒಂದೊಂದ್ ಗಾಡಿಗೆ 150-200 ರೂಪಾಯಿ ತಗೋಣ ಅಂತ ಟೋಲ್ ಗೇಟ್ ಅವರು ಏನೇನ್ ಮಾಡಿದಾರೆ ನೋಡಿ. ಟೋಲ್ ಗೇಟ್ ಕಂಪನಿಯವರು ಈ ಎಂಟೈರ್ ಮೇಂಟೆನೆನ್ಸ್ ನೋಡಿ, ಒಂದ್ ಕಡೆ ಮೆಟ್ರೋ ವರ್ಕ್ ನಡೀತಾ ಇದೆ, ಇನ್ನೊಂದ್ ಕಡೆ ನೋಡಿ ಅಂಡರ್ ಪಾಸ್. ಆಕ್ಚುಲಿ ಒಂದ್ ಕಡೆ ನೀವು ನೋಡ್ತಾ ಇರ್ಬೋದು ಮೆಟ್ರೋ ಕೆಲಸ ನಡೀತಾ ಇದೆ. ನೋಡಿ, ಇದೇ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟೋಲ್ ಗೇಟ್ ಮೇಲೆ ಮೇಲೆ ಬ್ರಿಡ್ಜ್ ಮಾಡಿದ್ದಾರೆ. ಎಂಟೈರ್ ರೋಡ್ ಕೆಳಗೆ ಕಿಟ್ಟೋಗಿದೆ. ಈ ದೇವನಹಳ್ಳಿ ಟೋಲ್ ಗೇಟ್ ಅವರು ಒಂದೊಂದು ಗಾಡಿಗೆ 180, 120, 130 ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಆದ್ರೆ ಈ ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟಂತ ರೋಡ್ ಕೆಳಗಡೆ ಸರ್ವಿಸ್ ರೋಡು ಫುಲ್ ಬಾಗ್ಲೂರ್ ಕ್ರಾಸ್ ಎದುರುಗಡೆ ಫುಲ್ ಟೋಟಲ್ ಬ್ಲಾಕ್ ಆಗುತ್ತೆ. ಅಲ್ಲ, ಸಂಬಂಧಪಟ್ಟಂತವ್ರು ಇಷ್ಟೆಲ್ಲ ದುಡ್ಡು ಕಲೆಕ್ಟ್ ಮಾಡುವಂತ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಈ ರೋಡನ್ನ ಫ್ರಮ್ ಹೆಬ್ಬಾಳ ಫ್ಲೈಓವರ್ ಇಂದ ಏರ್ಪೋರ್ಟ್ ವರ್ಗೂ ಮೇಂಟೈನ್ ಮಾಡಬೇಕಾದ್ದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟೋಲ್ಗೇಟ್ ಕಂಪನಿ ಕೆಲಸ. ಟೋಲ್ಗೇಟ್ ಕಂಪನಿನ ಕೇಳಬೇಕಾದ್ದು ಮುನ್ಸಿಪಾಲಿಟಿ ಅವರು, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ, ಬೆಂಗಳೂರು ಇನ್ಚಾರ್ಜ್ DK ಶಿವಕುಮಾರ್. DK ಶಿವಕುಮಾರ್ ಅವರೇ, ನಿಮ್ಮ ಪೋಸ್ಟ್ಗಳು ನೋಡಿದ್ರೆ ಅಲ್ಲೆಲ್ಲ ಮೆತ್ತವ್ರೆ ನಿಮ್ ಶಿಷ್ಯಂದ್ರು. ಆ ರೋಡ್ ಕಂಡೀಷನ್ ನೋಡ್ರಿ, ಓಡಾಡಕ್ ಆಗಲ್ಲ. ಯಾರಾದ್ರೂ ಪ್ರೆಗ್ನೆಂಟ್ ವುಮೆನ್ ಏನಾದ್ರೂ ಅಲ್ಲಿ ಹೋಗ್ಬಿಟ್ರೆ ಡೆಲಿವರಿ ಆಗ್ಬಿಡ್ತದೆ. ಆ ಮಟ್ಟಕ್ಕೆ ಆ ರೋಡ್ ಗಬ್ಬೆದ್ದೋಗಿದೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಜನರ ಕಿತ್ಕೊಂಡ್ ತಿನ್ನೋದಷ್ಟೇ ಅಲ್ಲ, ಕನಿಷ್ಠ ಈ ಟೋಲ್ ಗೇಟ್ ಕಂಪನಿಯವ್ರ ಕೈಯಲ್ಲಿ ಈ ರೋಡನ್ನ ಸರಿ ಮಾಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾವ ಸರ್ಕಾರ, ಯಾವ ಮುನ್ಸಿಪಾಲ್ಟಿ, ಯಾವ ಜಿಲ್ಲಾಧಿಕಾರಿ, ಯಾಕೆ ಯಾರು ಓಡಾಡಲ್ವಾ ಇಲ್ಲಿ? ನಾನು ನಿನ್ನೆ ಇವತ್ತು 2 ದಿವಸ ಬಂದೆ, ಈ ಕಂಡೀಷನ್ ಇದೆ. Why can't anybody ask toll gate company Devanahalli ಇದು ಏರ್ಪೋರ್ಟ್ ಟೋಲ್ ಗೇಟ್ ಕಂಪನಿ ಹೆಬ್ಬಾಳ ಫ್ಲೈಓವರ್ ಇಂದ ಏನೋ ಇದು ಏರ್ಪೋರ್ಟ್ ವರ್ಗು ಅವರೇ ಮೇಂಟೆನೆನ್ಸ್ ಮಾಡಿಸ್ಬೇಕಾದ್ದು BBMP ಕೆಲಸ, ಜಿಲ್ಲಾಧಿಕಾರಿ ಕೆಲಸ, ಸಂಬಂಧಪಟ್ಟಂತ ಇನ್ಚಾರ್ಜ್ ಮಿನಿಸ್ಟರ್ ಕೆಲಸ.